ಇವತ್ ನಾನು ಎಲ್ಲಿದ್ದೀನಿ ಅಂತಂದ್ರೆ mallali falls, ಸೋಮವಾರಪೇಟೆಯಲ್ಲಿರೋದು. ಸೋಮವಾರಪೇಟೆ ಹತ್ರ ಪುಷ್ಪಗಿರಿ. ಅಡ್ರೆಸ್ ನ ಮುಂದೆ ಹೇಳ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಯಾರಿಗೆ ನೀರಂದ್ರೆ ಇಷ್ಟ, ಮಳೆ ಅಂದ್ರೆ ಇಷ್ಟ, ಪ್ರಕೃತಿ ಸೌಂದರ್ಯನ ಯಾರು ಸವಿಬೇಕಂತ ಅನ್ಕೊಂಡಿರ್ತೀರಾ, ಈ ವಿಡಿಯೋನ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ ನಿಮ್ಗೆ, ನಾನ್ ಪ್ರಾಮಿಸ್ ಮಾಡ್ತೀನಿ. ತುಂಬಾ ಮಳೆ ಇದೆ ನಮ್ ಸೈಡು. ಸೊ ನಮ್ದು ಊರ್ ಬಂದು ಕೂರ್ಗು. ಬೇರೆ ಟೌನ್ಗಳಲ್ಲಿ ಫುಲ್ ರೋಡ್ ದೊಡ್ಡದಾಗಿರುತ್ತೆ, ಪ್ಲಾನ್ ಮಾಡಿ ಮಾಡಿರ್ತಾರೆ. ಇಂಡಿಯಾದಲ್ಲಿ ಆತರ ಇಲ್ಲ, ಬಟ್ ಆದ್ರೂ ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಬೇರೆ ಸಿಟೀಸಿಗೆ, ಈ ನಮ್ಮ ಕೊಡಗಲ್ಲಿರೋ ಸಿಟಿಗಳಲ್ಲಿ ಇದೊಂದು ಹಿಂಸೆ, ಏನು ಮಾಡೋಂಗಿಲ್ಲ. ಇದೊಂದು ಕಾಮನ್ ಇಶ್ಯೂ ಅದು. ಕೂರ್ಗಲ್ಲಿ ಸೋಮವಾರಪೇಟೆ. ಇನ್ನ ಕೂರ್ಗಲ್ಲಿ ಯಾವ ತರ ಮಳೆ ಇರುತ್ತೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಅಂತ ಅನ್ಸುತ್ತೆ,
ಇದು ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಆದ್ರೂ ಹೇಳ್ತೀನಿ. ಆ ಜೂನ್ ಇಂದ ಮಳೆ ಸ್ಟಾರ್ಟ್ ಆಗುತ್ತೆ ಯಾವಾಗ್ಲೂ. ಸೊ ಜೂನ್ ಇಂದ ಮಳೆ ಸ್ಟಾರ್ಟ್ ಆದ್ರೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಮಳೆ ಇರುತ್ತೆ. ಕಂಟಿನ್ಯೂ ಮಳೆ ಇರ್ಬೇಕು ಅಂತಂದ್ರೆ ಆಗಸ್ಟ್ ಎಂಡ್ವರ್ಗುನು ಇರುತ್ತೆ. ಆಲ್ಮೋಸ್ಟ್ ಅಂದ್ರೆ ಒಂದ್ ನಿಯರ್ ಒಂದು ತ್ರೀ ಮಂತ್ಸ್ ವರ್ಗು ಇರುತ್ತೆ. ರೈನ್ ಸೀಸನ್ ಅಲ್ಲಿ ನಮ್ ಸೈಡ್ ಅವರು ಯೂಶ್ವಲಿ ಹೋಗುವಂತ ಜಾಗ ಬಂದು falls ಎಲ್ಲ ಫುಲ್ ಆಗಿರುತ್ತೆ. ಹೋದ್ರೆ ನೆಕ್ಸ್ಟ್ ಲೆವೆಲ್ ಮಜಾ ಇರುತ್ತೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ನನ್ನ ಹೆಸರು ಆದಿ ಅಂತ. ಈಗ ಇವತ್ತಿನ ವಿಷಯ ಏನು ಅಂದ್ರೆ, ನಾವೆಲ್ಲ mallali ಫಾಲ್ಸ್ಗೆ ಪ್ಲಾನ್ ಮಾಡಿದ್ವಿ, ಆದ್ರೆ ಹೋಗ್ಬೇಕು ಅಂತ ಇತ್ತಿಲ್ಲ. ಈಗ ಈಗ ಹೋಗ್ತಾ ಇರೋದು ಇವತ್ತು ಬರ್ಡೇ ಬಾಯ್ ಜೊತೆ. ಇವತ್ತು
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಈವಾಗ ನೋಡಿ ಕೊಡಗು ಅಂತ ಅನಿಸ್ತಾ ಇದೆ, ಫುಲ್ ಫಾಗ್ ಕೂತಿದೆ. ಸೊ ಫಾಗ್ ಎಲ್ಲಿಂದ ಬರ್ತಾ ಇದೆ ಅಂತಂದು ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. falls ನಿಯರ್ ಬಂದಿದೀವಿ ಇವಾಗ. ಆಲ್ಮೋಸ್ಟ್ ಒಂದು ಫಾಲ್ಸಿಗೆ ಒಂದು ಟೂ ಕಿಲೋಮೀಟರ್ಸ್ ಇದೆ. ರೋಡ್ ಫುಲ್ ಹಾಳಾಗಿದೆ ಇಲ್ಲ. ಸೊ ನಮ್ ಸೈಡ್ ನೋಡಿ ವೆದರ್ ರೈನ್ ಸೀಸನ್ ಅಲ್ಲಿ ಈ ತರ ಇರುತ್ತೆ ನೋಡಿ. ಇದೆಲ್ಲ ಟ್ರೈಲರ್, ಪಿಕ್ಚರ್ ಇನ್ನು ಬಾಕಿ ಹೈ.
ನಾವು ಹೋಗೋ ಕ್ಯೂರಿಯಾಸಿಟಿಲಿ ಇದೀವಿ, ಹೇಗಿದೆ ಏನು ಅಂತ. ನಾವು
ಅದ್ ಹೆಂಗಾಯ್ತೋ ಏನೋ.
ನಮ್ ಸೈಡು ಹಾಳಾಗಿರೋ ರೋಡ್ ನೋಡೋದು ನಮ್ಗಂತೂ ಕಾಮನ್, because ಮಳೆ ಜಾಸ್ತಿ ಇರೋದ್ರಿಂದ ರೋಡು ಎಷ್ಟೇ ನೀಟಾಗಿ ಮಾಡಿದ್ರು ಇರಲ್ಲ. ಯಾಕೆಂದ್ರೆ ರೋಡ್ ಮೇಲ್ಗಡೆನೆ ಮರಗಳಿರುತ್ತೆ. ಸೊ ಮರದ ನೀರು, ಕುಮಾರ ಪರ್ವತ ಅಂತ ಇದೆ ಈ ಜಾಗದಲ್ಲಿ. ಕರ್ನಾಟಕದಲ್ಲಿ ತುಂಬಾ ಎತ್ತರವಾಗಿರೋ ಬೆಟ್ಟ ಅಂದ್ರೆ ಇದೆ ಅಂತೆ. ಅದರಲ್ಲೂ ಟ್ರೆಕ್ಕಿಂಗ್ ಪ್ಲೇಸ್. ಈ ಟೈಮಲ್ಲಿ ಬಿಡಲ್ಲ ಟ್ರೆಕ್ಕಿಂಗಿಗೆ, ಆಫ್ಟರ್ ಡಿಸೆಂಬರ್ ಆದ್ಮೇಲೆ ಬಿಡ್ತಾರೆ. ಸೊ ಆವಾಗ ಟ್ರೆಕ್ಕಿಂಗ್ ಬರಕ್ಕೆ ಟ್ರೈ ಮಾಡಿ. ಸೊ ನಾನು ಇಲ್ಲಿ ಒಂದ್ ಕಾಮಿಡಿ ಏನಾಗಿದೆ ಅಂದ್ರೆ, ಮನೇಲಿ ಎಲ್ಲರೂ falls ಹೋಗೋಣ falls ಹೋಗೋಣ ಅಂತ ಕರ್ಕೊಂಡ್ ಬಂದ್ರು. ಇಲ್ಲಿ ಮಳೆ ಬರ್ತಾ ಇರೋದ್ ನೋಡಿ, ನಿಮ್ಗೆ ವೈಪರ್ ಸ್ಪೀಡ್ ನೋಡಿದ್ರೆ ಗೊತ್ತಾಗುತ್ತೆ ಮಳೆ ಎಷ್ಟ್
ಸಾಕ್ ಅದ್ಮೋ
ಓವರಾಗಿ ಕುಯ್ಬೇಡ ಅಂತ ಅನ್ಕೊಂಡೆ.
ಬರ್ತಾ ಇದೆ ಅಂತ. ಯಾರು ನೋಡು ನಾನ್ ಕೆಳಗಿಳಿಯಲ್ಲ ಕೆಳಗಿಳಿಯಲ್ಲ ಅಂತ ಅಂತವ್ರೆ. ಮತ್ತೆ ಎಂತಕ್ಕೆ ಇಲ್ಲಿವರೆಗೆ ಬಂದಿದ್ದು ಅಂತ ಕೇಳಿದ್ರೆ, ಸೊ falls ನೋಡ್ಬೇಕು, ಮಳೆ ನಿಂತ ಮೇಲೆ ಹೋಗೋಣ ಅಂತ ಅಂದ್ರು. ಮಳೆ ಇಲ್ಲಿ ನಿಲ್ಲಲ್ಲ, ನಾವು ಫಾಲ್ಸಿಗೆ ಹೋಗಲ್ಲ. ಸೊ ನೋಡಿ ಆಚೆ ಹೋಗ್ತಾ ಇರೋರು ನೋಡಿದ್ರೆ ಗೊತ್ತಾಗುತ್ತೆ ಮಳೆ ಎಷ್ಟು ಬರ್ತಾ ಇದೆ ಅಂತ. ತುಂಬಾ ಕಷ್ಟ ಪಡ್ತಾ ಇದಾರೆ ಪಾಪ. ಕೂರ್ಸ್ಕೊಂಡು ಹೋಗೋಣ ಅಂತ ಅನ್ಸುತ್ತೆ, ಬಟ್ ನಮ್ ಕಾರಲ್ಲಿ ಜಾಗ ಇಲ್ಲ, ಏನು ಮಾಡೋಂಗಿಲ್ಲ. ತುಂಬಾ ಜೋರ್ ಬರ್ತಾ ಇದೆ ಮಳೆ. ಮೇಲ್ಗಡೆ ಒಂದ್ falls ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. ಸ್ವಲ್ಪ ಝೂಮ್ ಹೋಗೋ, ಅದೇ ಆ ಹಾ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. falls ನ ತೋರ್ಸೋ ಮುಂಚೆ ಒಂದು ಮಿನಿ falls ನ ತೋರಿಸ್ತಾರಲ್ಲ ಆ ತರ ನೋಡಿ, ಇದು ಮಿನಿ falls. ಇದೇ ನೀರು ಆ ಫಾಲ್ಸಿಗೆ ಬರೋದು. ಸೊ ಇವಾಗ ನಾವಿರೋದು ಬೆಟ್ಟದ ಮೇಲ್ಗಡೆ, ಸ್ವಲ್ಪ ಕೆಳಗಡೆ ಇಳಿದ ಮೇಲೆ mallali falls ಕಾಣಿಸುತ್ತೆ. ಸೊ ಅದನ್ನ ತೋರಿಸ್ತೀನಿ. ಈ ಮೂವಿ ಇದೆ falls ಎಂಟ್ರಿ ರೋಡು. ಆ ನೋಡಿ ಇಲ್ಲೇ ಬೋರ್ಡ್ ಇದೆ. ಕಾರಿಗೆ ಸಿಕ್ಸ್ಟಿ ರುಪೀಸ್ ಚಾರ್ಜಸ್ ಮಾಡ್ತಾರೆ. ಸೊ ಅಲ್ಲಿ ಡೀಟೇಲ್ಸ್ ಝೂಮ್ ಮಾಡ್ತೀನಿ, ಪಾಸ್ ಮಾಡಿ ಡೀಟೇಲ್ಸ್ ನ ತಗೊಳ್ಳಿ. ಹಾಗೆ ಡಿಸ್ಪ್ಲೇಲು ಬರುತ್ತೆ, ಚೆಕ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಆ ಕುಮಾರಧಾರದ್ದು ರಿವರ್ ರಾಫ್ಟಿಂಗ್ ಹಾಕಿದ್ದಾರೆ, ಬಟ್ ಇವಾಗ ಅದು ಸ್ಟಾಪ್ ಆಗಿದೆ.
ಪ್ರೈಸ್ ಮನಿ ಹಾಕಿಲ್ಲ.
ಸೊ ನಾನು ಅನ್ಕೊಂಡಿರೋ ಮಟ್ಟಿಗೆ ನೋಡೋಣ, ಮುಂಚೆ ಮುಂದೆ ಹೋಗಿ.
ಆದ್ರೆ ಜನ ಇರ್ಬೇಕಕ್ಕ, ನಮ್ ಫ್ಯಾಮಿಲಿಯವರೇ ಆಗ್ಬೇಕು. ಒಂದ್
ಆ ನೋಡಿ ಅಲ್ಲಿ ಫಿಶ್ ರೆಸ್ಟೋರೆಂಟ್ ಅಂತ ಇದೆ. ಹೋಟೆಲ್ ಹೋಟೆಲ್ ಫೆಸಿಲಿಟಿ ಇದೆ. ಬಟ್ ಒಂದೇ ಒಂದ್ ಏನು ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಪ್ರೈಸ್. ಟೂರಿಸಂ ಪ್ಲೇಸಸ್ ಅಲ್ಲಿ ಮೈನ್ ರೋಡ್ ಇಂದ ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಫುಡ್ ಎಲ್ಲ ತಂದು ಮಾಡ್ಬೇಕು ಅಂದ್ರೆ ಕಾಸ್ಟ್ಲಿ ಆಗುತ್ತೆ. ಸೊ ಯಾವಾಗ್ಲೂ ಒಂದ್ಸರಿ ತಿನ್ನೋದಲ್ವಾ, ಸೊ ತಿನ್ಬಹುದು, ಏನು ಆಗಲ್ಲ ಆರಾಮಾಗಿ. ನೋಡಿ ಪಾರ್ಕಿಂಗ್ ಎಲ್ಲ ಇದೆ. ಸೊ ಪಾರ್ಕಿಂಗ್ ಫೆಸಿಲಿಟಿ ದೊಡ್ಡದೇ ಇದೆ. ಒಂದೇ ಒಂದು ಇನ್ಫಾರ್ಮೇಶನ್ ಏನಂದ್ರೆ ಸ್ಯಾಟರ್ಡೆ ಸಂಡೇ ಬರಕ್ ಹೋಗ್ಬಿಡಿ, ತುಂಬಾ ರಶ್ ಇರುತ್ತೆ. ಸೊ ಸ್ಯಾಟರ್ಡೆ ಸಂಡೇ ಬಿಟ್ಟು ಬೇರೆ ದಿನ ಬರಕ್ಕೆ ಟ್ರೈ ಮಾಡಿ. ಸೊ ಜಾಗ ತುಂಬಾ ಚೆನ್ನಾಗಿದೆ.
ಫೈನಲಿ ರೀಚ್ ಆಗಿದೀವಿ ಇವಾಗ ತಾನೆ. ಮತ್ತೆ ಈ ಜಾಗಕ್ಕೆ ಮಡಿಕೇರಿಯಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ, ಸೋಮವಾರಪೇಟೆಯಿಂದ ಇಪ್ಪತ್ತೈದು ಕಿಲೋಮೀಟರ್ಸ್ ಆಗುತ್ತೆ. ಮತ್ತೆ ಈ ಫಾಲ್ಸ್ದು ಒಂದೊಂದೇ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ನೂರಿಪ್ಪತ್ತು ಅಡಿಯಿಂದ ನೀರು ಕೆಳಗಡೆ ಬೀಳುತ್ತೆ, ಪುಷ್ಪಗಿರಿ ಬೆಟ್ಟದಿಂದ ಬೀಳೋದು ನೀರದು. ಆ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಮಂಗಳೂರಿಗೆ ಹರಿದು ಹೋಗುತ್ತೆ ನೀರಿದು. ಇವತ್ತು ಆಕ್ಚುಲಿ ಟ್ಯೂಸ್ಡೇ, ಇವತ್ತು ಸ್ಯಾಟರ್ಡೆ ಸಂಡೇ ತುಂಬಾ ಜನ ಇರ್ತಾರಂತೆ ಇಲ್ಲಿ. ಬಟ್ ಸ್ಯಾಟರ್ಡೆ ಸಂಡೇ ಅಲ್ಲ ಅಂದ್ರೂ ಟ್ಯೂಸ್ಡೇ ಇಷ್ಟೊಂದು ಜನ ಇರೋದು ನೋಡಿ ತುಂಬಾ ಖುಷಿ ಆಯ್ತು. ಈ ಜಾಗಕ್ಕೆ ಬಂದ್ರೆ ಡೆಫಿನೆಟ್ಲಿ ಮಜಾ ಮಾಡ್ಕೊಂಡು ಹೋಗೋದಂತೂ ಗ್ಯಾರಂಟಿ. ನೀವು ಸ್ಟೆಪ್ಸ್ ಇದೆ, ತುಂಬಾ ತುಂಬಾ ಕಷ್ಟ ಆಗುತ್ತೆ ಇಳಿಲಿಕ್ಕೆ. Total three hundred three hundred six hundred steps ಇದೆ ಹತ್ತಿ ಮತ್ತೆ ಕೆಳಗಡೆ ಇಳಿಯೋಕೆ. ಇವನೇನಪ್ಪ falls ತೋರಿಸ್ತೀನಿ ಅಂತ ಕರ್ಕೊಂಬಂದು ಏನೇನೋ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ನಿಮ್ ಕಣ್ಣು ಏನಿದ್ರು falls ಮೇಲೆ ಮಾತ್ರ ಇರ್ಲಿ.
ಬರೀ ಇಂಥದೆಯಾ?
ನಿಲ್ಸು ನಿಲ್ಸು ನಿಲ್ಸು. Play play.
ಏನೇ ಆದ್ರೂ ಬಾಯ್ಸು falls ನೋಡೋ ಮೂಡ್ನ ಹಾಳು ಮಾಡ್ಕೋಬೇಡಿ. ಸ್ಟೆಪ್ಸು ಮಾತ್ರ ತುಂಬಾ ಜಾರಾಡ್ತಾ ಇದೆ ಮಳೆ ಬರ್ತಾ ಇರೋದ್ರಿಂದ. ಎಲ್ಲಾರು ಕೆಳಗಿಂದ ಕಷ್ಟ ಪಟ್ಕೊಂಡು ಹತ್ಕೊಂಡ್ ಬರ್ತಾ ಇದ್ದಾರೆ. ಇಳಿಬೇಕಾದ್ರೆ ಖುಷಿ ಅಂತ ಅನ್ಸುತ್ತೆ, ಮೇಲ್ ಹತ್ತೋದೇ ಇರೋದು, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಅಬೀಬಿ ಕಮ್ ಟು ದುಬೈ ಅಂತಾರಲ್ಲ, ಆ ತರ ಅಲ್ಲ, ಅಬೀಬಿ ಕಮ್ ಟು ಕೂರ್ಗ್. ವಾವ್, ಆ ನೀರ್ ಬೀಳ್ತಾ ಇರೋ ಸೌಂಡ್ ನ ಕೇಳಿಸ್ಕೊಂಡ್ರೆ ಖುಷಿ ಆಗುತ್ತೆ. ಮಳೆಗಾಲದಲ್ಲಿ falls ನ ನೋಡೋಕ್ ಬರೋ ಮಜಾನೇ ಬೇರೆ. ಅದ್ರಲ್ಲೂ ಈ ತರ ಜಾಗಗಳಿಗೆ ಬಂದ್ರಂತೂ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ, ಇಲ್ಲಂತೂ ಫುಲ್ ಗ್ಯಾಂಗೇ ಇದೆ, ರೀಲ್ಸ್ ಮಾಡ್ತಾ ಇದಾರೆ ಎಲ್ಲಾರು. ತುಂಬಾ ಜನ ಕಪಲ್ಸ್ ಇದಾರೆ. ಕಪಲ್ಸ್ ಬಂದ್ರೆ ಅಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಕೂಡ ಜನ ಇದಾರೆ. ಅಲ್ಲಿಗೂ ಕೂಡ ನಾವು ಕೂಡ ಹೋಗೋಣ ಇವಾಗ. ಅಲ್ಲಿ ನೀರ್ ಬಿದ್ದು ಒಂಥರ ಹೊಗೆ ತರ ಹೋಗ್ತಾ ಇದೆಯಲ್ಲ, ಅದನ್ನ ನೋಡಕ್ಕಂತೂ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಯಾವ ತರ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಇಲ್ಲಂತೂ ಅದನ್ನ ನೋಡ್ತಾ ಇದ್ರೇನೆ ತುಂಬಾ ಖುಷಿ ಆಗುತ್ತೆ. ಅಲ್ಲಿಗೆ ಹೋಗೋಣ ಅಂತ ಅನ್ಸುತ್ತೆ, ಬಟ್ ಹೋದ್ರೆ ವಾಪಸ್ ಬರಲ್ವಲ್ಲ, ಹಾಗಾಗಿ ಹೋಗಕ್ಕಾಗಲ್ಲ. ನೋಡಿ ಖುಷಿ ಪಡ್ಬೋದಷ್ಟೇ. ಎಷ್ಟೋ ವಿಚಾರಗಳು ಅದೇ ತರನೇ ನೋಡಿ ಖುಷಿ ಪಡ್ಬೇಕು, ಯಾವ್ದನ್ನು ಮಾಡೋಕ್ಕಾಗಲ್ಲ. ಅಲ್ಲಿ ಮಳೆ ಬರ್ತಾ ಇದೆಯೋ ಇಲ್ಲ ಅದೇ ನೀರು ಕೆಳಗಡೆ ಬಿದ್ದು ಫಾಗ್ ತರ ಹಾರ್ತಾ ಇದೆ ಅದು ಬರ್ತಾ ಇದೆಯೋ ಗೊತ್ತಿಲ್ಲ, ಬಟ್ ತುಂಬಾ ಮಳೆ ಬರೋ ತರ ಅನಿಸ್ತಾ ಇದೆ. ಚಳಿ ಕೂಡ ಆಗ್ತಾ ಇದೆ. ಆದ್ರೆ ಇದ್ ನೋಡಿದ್ಮೇಲೆ ತುಂಬಾ ಖುಷಿ ಆಗುತ್ತೆ ಮಾತ್ರ ಎಲ್ಲಾರ್ಗುನು. ಮತ್ತೆ ಮತ್ತೆ ಹೇಳ್ತಾ ಇದೀನಿ, falls ಮಾತ್ರ ನೋಡಿ, ಬೇರೆ ಏನು ನೋಡ್ಬೇಡಿ. ಇವಾಗ ಕನ್ಫರ್ಮ್ ಆಯ್ತು, ಮಳೆನೇ ಬರ್ತಾ ಇರೋದು ಅದು. ಅಂದ್ರೆ ಗಾಳಿಗೆ ಮಳೆ ಈ ತರ ಬಿದ್ದು ಈ ಕಡೆ ಹಾರ್ತಾ ಇದೆ. ಸಖತ್ತಾಗಿದೆ, ತುಂಬಾ ಮಜಾ ಇದೆ ಮಾತ್ರ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜು ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಮತ್ತೆ ಆವಾಗಲೇ ಹೇಳ್ದಂಗೆ ನಿಮ್ಮ ಫೋಕಸ್ ಏನಿದ್ರು falls ಮೇಲೆ ಇರ್ಲಿ, ಬೇರೆ ಯಾವ್ದ್ರ ಮೇಲೂ ಬೇಡ. ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕೂಡ ಅರ್ಥ ಆಗಿರುತ್ತೆ ಅಂತ ಅನ್ಸುತ್ತೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.